ಸೊ ಹಾಯ್ ಎಲ್ರಿಗೂ ನಮಸ್ಕಾರ. ಆ, ಇವತ್ತಿನ ವಿಡಿಯೋದಲ್ಲಿ ಆ, ರಾಶಿಕಾ ಆ್ಯಂಡ್ ಸೂರಜ್ ಅವರು ಏನು ಜಗಳ ಆಡಿದ್ರು, ಆ, ಯಾರ್ದು ತಪ್ಪಿದೆ, ರಾಶಿಕಾದು ತಪ್ಪಿದೆನಾ ಅಥವಾ ಸೂರಜ್ ಅವ್ರ ತಪ್ಪಿದೆನಾ, ಅದಾದ್ಮೇಲೆ ಕಿಚ್ಚ ಅವರ ಪಂಚಾಯತಿಯಲ್ಲಿ ಆ, ಯಾರಿಗೆ ಕ್ಲಾಸ್ ನಡೆಯುತ್ತೆ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಪ್ರೊಮೋ ರಿವ್ಯೂ ಮಾಡ್ಕೊ ಮುಂಚೆ ಪ್ರೊಮೋ ಬಿಟ್ಟಿದ್ದಾರೆ, ಪ್ರೊಮೋ ನೋಡ್ಕೊಂಬರೋಣ ಬನ್ನಿ.
ಇನ್ಮೇಲ್ ಬರತ್ತೆ ಮುಖವಾಡಗಳ ಆಚೆ ಬರ್ಲಿ.
ಏನ್ ಮುಖವಾಡ ಹಾಕೊಂಡ್ ಏನೋ ಮಾಡ್ತಿದೀನಿ ಅಂತಂದಲ್ಲ,
ರಾಶಿಕಾ ಕ್ಯಾಪ್ಟನ್ ಆಗಿದ್ ಇಷ್ಟ ಆಗಿಲ್ಲ ಅಂತ ಹೇಳ್ದೆ ಅಲ್ವಾ?
ಹೇಳ್ದೆ.
ವಿನ್ ಆದ್ಮೇಲೆ ಏನಕ್ಕೆ ಬಂದ್ ಕಂಗ್ರಾಚುಲೇಷನ್ಸ್ ಅಂತ ಹೇಳ್ದೆ?
ಅವಳು ಹೇಗ್ ಕ್ಯಾಪ್ಟನ್ ಆದ್ಲೂ ಇಷ್ಟ ಆಗಿಲ್ಲ.
ನನ್ ಪಾಯಿಂಟ್ ಹೇಗ್ ಕ್ಯಾಪ್ಟನ್ ಹೇಗೆ?
ಕಾವೇರಿರೋ ಮನೆಯಲ್ಲಿ ಕಿಚ್ಚು ಹತ್ತಿದೆ.
ನಾ ಪಾಯಿಂಟ್ ಏನಾದ್ರು ಕೇಳಿದ್ನ?
ಕ್ಯಾಪ್ಟನ್ಸಿ ಯಾರೇ ಸ್ವಂತ ಬುದ್ಧಿ ಬೇಕು ಫಸ್ಟ್.
ನಾ ಪಾಯಿಂಟ್ ಕೇಳಿಲ್ಲ.
ಅವ ಕ್ಯಾಪ್ಟನ್ ಮುಂಚೆ ಒಬ್ರು ಬಂದಾಗ ಇನ್ನೊಂದ್ ತರ, ಈಗ ಒಬ್ರು ಬಂದಾಗ ಇನ್ನೊಂದ್ ತರ, ಎಲ್ಲರೂ ನೋಡ್ತಿದಾರೆ ಆಯ್ತಾ?
ಹಾ.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಸೊ ನೋಡಿದ್ರಲ್ಲ, ಈ ಒಂದು ಪ್ರೊಮೋ ನೋಡಾದ್ಮೇಲೆ ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಿರೋದು ಆ, ಸೂರಜ್ ಅವ್ರದ್ದೇ ತಪ್ಪಿದೆ ಅಂತ ಹೇಳಿ. ಆ, ಏನಕ್ಕಪ್ಪ ಅಂತ ಹೇಳಿದ್ರೆ, ಹೌದು, ನಿನ್ನೆ ಕ್ಯಾಪ್ಟನ್ಸಿ ಟಾಸ್ಕ್ ಕೊಟ್ಟಿದ್ರು, ಈಸಿ ಟಾಸ್ಕೆ ಕೊಟ್ಟಿದ್ರು. ಆ, ಇನ್ನೂ ಜಾಸ್ತಿ ಕಲೆಕ್ಟ್ ಮಾಡ್ಬೋದಿತ್ತು ಸೂರಜ್ ಅವರು ಅಂಡ್ ಗಿಲ್ಲಿ ಅವರು. ನೋಡಿ, ಹೆಣ್ಮಕ್ಳೇ ಜಾಸ್ತಿ ಬಾಲ್ ಕಲೆಕ್ಟ್ ಮಾಡಿದ್ರು ಇಲ್ಲಿ ಕಾವ್ಯ ಅಂಡ್ ರಾಶಿಕಾ ಅವರು. ಆ, ಕಾವ್ಯ ಅವರು ಇಪ್ಪತ್ತೊಂದು ಬಾಲನ್ನ ಕಲೆಕ್ಟ್ ಮಾಡಿದ್ರು. ಅದಾದ್ಮೇಲೆ ಆ, ರಾಶಿಕಾ ಅವರು ಟ್ವೆಂಟಿ ನೈನ್ ಬಾಲನ್ನ ಕಲೆಕ್ಟ್ ಮಾಡಿದ್ರು. ಸೊ ನೋಡಿ, ಗಂಡ್ಮಕ್ಳಕ್ಕಿಂತ ಹೆಣ್ಮಕ್ಳೇ ಜಾಸ್ತಿ ಕಲೆಕ್ಟ್ ಮಾಡಿದ್ದು ಇಲ್ಲಿ ಬಾಲು. ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಗಂಡ್ಮಕ್ಳು ಹೆಣ್ಮಕ್ಳು ಅಂತ ಬರಲ್ಲ, ಎಲ್ಲರೂ ಸಮನಾಗಿ ಇರ್ತಾರೆ. ಯಾಕಪ್ಪ ಅಂದ್ರೆ ಆ ಗೇಮ್ ಹೆಂಗಿರುತ್ತೋ, ಆ, ಆ, ಯಾವ ಸ್ಟ್ರಾಟಜಿ ಮೇಲೆ ಇರುತ್ತೋ ಅಥವಾ ಬುದ್ಧಿ ಮೇಲೆ ಇರುತ್ತೋ ಅಥವಾ ಆ, ಆ, ಇದು ಏನಪ್ಪಾ ಅಂದ್ರೆ ಶಕ್ತಿ ಮೇಲೆ ಇರುತ್ತೋ ಅಂತ ಗೊತ್ತಾಗಲ್ಲ. ಹಾಗಾಗಿ ಆ, ಇಲ್ಲಿ ಗಂಡ್ಮಕ್ಳು ಹೆಣ್ಮಕ್ಳು ಅನ್ನೋ ಮ್ಯಾಟ್ರೇ ಆಗಲ್ಲ. ಸೊ ಇದು ವ್ಯಕ್ತಿತ್ವಗಳ ಆಟ, ಪರ್ಸನಾಲಿಟಿ ಇಲ್ಲಿ ಮುಖ್ಯವಾಗುತ್ತೆ. ಸೊ ಇನ್ನೊಂದು ವಿಷಯ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಆ, ಇಲ್ಲಿ ಸೂರಜ್ ಅಂಡ್ ರಾಶಿಕಾ ಅವರು ಜಗಳಾಡೋಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಸೊ ನೋಡಿ, ನಿನ್ನೆ ಆ, ರಾಶಿಕಾ ಅವರು ಕ್ಯಾಪ್ಟನ್ ಆದ್ಮೇಲೆ, ಸೊ ಕ್ಯಾಪ್ಟನ್ ಆದ ಆ, ಸ್ವಲ್ಪ ಸಮಯದ ನಂತರ ಸೊ ಅಶ್ವಿನಿ ಹತ್ರ ಮಾತಾಡ್ತಿರ್ತಾರೆ ಸೂರಜ್ ಅವರು. ಸೂರಜ್ ಅವರು ಕೂಡ ಹೇಳ್ತಾರೆ, ಆ, ನೀನು ಕ್ಯಾ ರಾಶಿಕಾ ಅವರು ನನಗೆ ಕ್ಯಾಪ್ಟನ್ ಆದ ರೀತಿ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಅದೇ ವಿಷಯ ಬಂದ್ಬಿಟ್ಟು ಇಲ್ಲಿ ಚರ್ಚೆ ಆಗ್ತಿರುತ್ತೆ. ಸೊ ರಾಶಿಕಾ ಅವರು ಹೇಳ್ತಾರೆ, ಆ, ಯಾರ್ಯಾರ ಮುಖವಾಡ ಹೊರಗೆ ಬರ್ತಿದೆ ಈಗ ಅಂತೇಳಿ. ಸೊ ಇವ್ರು ಹೇಳ್ತಾರೆ, ಹ್ಮ್, ಯಾರಪ್ಪ ಅಂದ್ರೆ ಸೂರಜ್ ಅವ್ರು ಹೇಳ್ತಾರೆ, ಯಾರು ಮುಖವಾಡ ಅಂತ ಹೇಳ್ತಿದೀಯಾ, ಯಾಕೆ ಮುಖವಾಡ, ಯಾರು ಮುಖವಾಡ ಹಾಕೊಂಡು ಬದುಕ್ತಾರೆ ಅಂತ ಹೇಳ್ತೀಯಾ ಅಂತ ಹೇಳ್ತಾರೆ. ಸೊ ಇಲ್ಲಿ ಒಬ್ರಿಗೊಬ್ರು ವಿರುದ್ಧ ಆಗ್ತಾರೆ. ಸೊ ಇಲ್ಲಿ ಸೂರಜ್ ಅವ್ರದ್ದೇ ತಪ್ಪಿದೆ. ಯಾಕಪ್ಪ ಅಂದ್ರೆ ಅವ್ರ ಜೊತೆಲೇ ಇದ್ದು ಆ, ಅಶ್ವಿನಿ ಮ್ಯಾಮ್ಗೆ ಎದುರಾಗಿ ಆಡಿ ಇಷ್ಟು ದಿನ ಆ, ರಾಶಿಕಾ ಅವ್ರ ಜೊತೆ ಇದ್ದು ಈಗ ಹೋಗಿ ಅಶ್ವಿನಿ ಅವರ ಮುಂದೆನೆ ಆ, ರಾಶಿಕಾ ಅವ್ರ ಬಗ್ಗೆ ನನಗೆ ಇಷ್ಟ ಇಲ್ಲ ಅವರು ಕ್ಯಾಪ್ಟನ್ಸಿ ಆಗಿದ್ದು ಕ್ಯಾಪ್ಟನ್ ಆಗಿದ್ದು ಅಂತ ಹೇಳ್ತಾರಲ್ಲ, ಅದು ತಪ್ಪೇ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಫ್ರೆಂಡ್ ಅಂದಮೇಲೆ ಹಿಂದೆ ಮಾತಾಡೋ ಮಾತಾಡಬಾರ್ದು. ಅದಾದ್ಮೇಲೆ ಆ, ಏನೇ ಇದ್ರು ಡೈರೆಕ್ಟಾಗಿ ಮಾತಾಡಬೇಕು. ಅವಾಗ ಯಾರು ಆ, ನೋ ನೋವು ಪಡ್ಕೊಳಕ್ಕಲ್ಲ. ಅದಾದ್ಮೇಲೆ ತಮ್ಮ ಮನಸ್ಸಿಗೆ ಕೂಡ ಹಚ್ಕೊಳ್ಳೋದಿಲ್ಲ. ಸೊ ಇಲ್ಲಿ ಆ, ಈ ಈ ಎಪಿಸೋಡಲ್ಲಿ ಇದೊಂದು ಜಗಳ ನಡೆಯಲಿದೆ. ಅದಾದ್ಮೇಲೆ ಕಿಚ್ಚ ಸುದೀಪ್ ಆ, ಇಲ್ಲಿ ಈ ಒಂದು ಪಂಚಾಯತಿಯಲ್ಲಿ ಯಾರಿಗೆ ಕ್ಲಾಸ್ ಆಗುತ್ತೆ ಅಂತ ಹೇಳಿದ್ರೆ, ಆ, ಈ ವೀಕ್ ಬಂದ್ಬಿಟ್ಟು ಅಷ್ಟೊಂದು ಯಾರಿಗೂ ಕ್ಲಾಸ್ ಆಗಲ್ಲ ಅನ್ಸುತ್ತೆ. ಆದ್ರೆ ರಜತ್ ಅವ್ರಿಗೆ ಆಗ್ತಿದೆ, ಅದಾದ್ಮೇಲೆ ಆ ಅಶ್ವಿನಿ ಅವ್ರಿಗೆ ಆಗ್ತದೆ. ಸೊ ಅದಾದ್ಮೇಲೆ ರಕ್ಷಿತ್ ಅವ್ರು ಕೂಡ ಆಗಬಹುದು. ಸೊ ಇನ್ನು ಆ, ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗ್ತಪ್ಪ ಅಂದ್ರೆ, ಆ, ಕಾವ್ಯ ಅವ್ರಿಗೆ ಸಿಗ್ಬೋದು, ರಾಶಿಕಾ ಅವ್ರಿಗೆ ಸಿಗ್ಬೋದು, ಅಥವಾ ಆ, ಗಿಲ್ಲಿ ಅವ್ರಿಗೆ ಸಿಗ್ಬೋದು. ಸೊ ಇನ್ನೂ ಹೆಚ್ಚಿನ ಅಪ್ಡೇಟ್ಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ.